ಜೋಗಿ ಪ್ರೇಮ್ ಮತ್ತು ಧ್ರುವ ಸರ್ಜಾ ಕಾಂಬಿನೇಷನ್ನ the most expected cinema KD. ಬಹು ಬಜೆಟ್ನ ಬಹು ತಾರಾಗಣದ ಈ ಚಿತ್ರದ ಮೇಲೆ ಬಹಳಷ್ಟು ನಿರೀಕ್ಷೆಯನ್ನ ಇಟ್ಟುಕೊಳ್ಳಲಾಗಿದೆ. ಕಳೆದೆರಡು ವರ್ಷಗಳಿಂದ ಕೆಡಿ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ಕಾಯ್ತಿದ್ದ ಅಭಿಮಾನಿಗಳಿಗೆ ಚಿತ್ರತಂಡ ಗುಡ್ ನ್ಯೂಸ್ ಅನ್ನ ನೀಡಿದೆ. ಹೌದು, ಕೆಡಿ ಸಿನಿಮಾ ರಿಲೀಸ್ ಡೇಟ್ ಅನ್ನ ಅನೌನ್ಸ್ ಮಾಡುವುದರ ಜೊತೆಗೆ ಚಿತ್ರದ ಅಣ್ತಮ್ಮ ಜೋಡೆತ್ತು ಕಣೋ ಲಿರಿಕಲ್ ಹಾಡನ್ನ ಚಿತ್ರತಂಡ ರಿಲೀಸ್ ಮಾಡಿದ್ದು, ಈ ಹಾಡಿಗೆ ಜೋಗಿ ಪ್ರೇಮ್ ಅವರೇ ಧ್ವನಿಯಾಗಿದ್ದಾರೆ. ಇನ್ನು ಸಾಹಿತ್ಯವನ್ನ ಬರೆದಿರುವುದು ಮಂಜು ಗೌಡ, ಸಂಗೀತ ನಿರ್ದೇಶನ ಅರ್ಜುನ್ ಜನ್ಯ. ಇನ್ನು ಈ ಹಾಡಿಗೆ ಸಿನಿ ಪ್ರೇಮಿಗಳು ಫಿದಾ ಆಗಿದ್ದು, ಅಣ್ಣ ತಮ್ಮಂದಿರ ಬಾಂಧವ್ಯದ ಕುರಿತ ಈ ಹಾಡು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇನ್ನು ಈಗಾಗಲೇ ಚಿತ್ರದ ಶಿವ ಶಿವ ಮತ್ತು ಸೆಟ್ಟಾಗಲ್ಲ ಹೋಗೆ ನಂಗು ನಿಂಗು ಹಾಡುಗಳು ರಿಲೀಸ್ ಆಗಿ ಸೂಪರ್ ಹಿಟ್ ಆಗಿವೆ. ಈಗ ಅಣ್ತಮ್ಮ ಜೋಡೆತ್ತು ಕಣೋ ಸಾಂಗ್ ರಿಲೀಸ್ ಆಗಿ 2 ದಿನಗಳಲ್ಲಿ 33 ಲಕ್ಷಕ್ಕೂ ಅಧಿಕ ವ್ಯೂಸ್ ಅನ್ನ ಪಡೆದುಕೊಂಡಿದೆ. ಅದರಲ್ಲೂ ಜೋಗಿ ಪ್ರೇಮ್ ಅವರ ಕಂಠಸಿರಿ ಹಾಡಿನ ಮೌಲ್ಯವನ್ನ ಮತ್ತಷ್ಟು ಹೆಚ್ಚಿಸಿದೆ ಅಂದ್ರೆ ನಿಜಕ್ಕೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಡಿನಲ್ಲಿ ಅರ್ಥಗರ್ಭಿತ ಸಾಲುಗಳು ಇದ್ದು, ಕೆಲವೊಂದಷ್ಟು ಸಾಲುಗಳನ್ನ ನೋಡೋದಾದ್ರೆ, ಅಣ್ತಮ್ಮ ಜೋಡೆತ್ತು ಕಣೋ, ಜೀವನ ಸಮನಾಗಿ ಎಳಿಬೇಕು ಕಣೋ, ಒಡಹುಟ್ಟು ಒಂದೇ ಸಾರಿನೂ ನಾವು ಒಟ್ಟಾಗಿ ಬಾಳ್ಬೇಕು ಕಣೋ, ನೋಡಿ ಇವರ ಕಲಿಬೇಕಪ್ಪ, ಕಣ್ಹಾಕಿ ಹೊಟ್ಟೆ ಕಿಚ್ಚು ಪಡಬೇಡ್ರಪ್ಪ, ಇಂಥವರು ಭೂಮಿ ಮ್ಯಾಲೆ ಇರ್ಬೇಕಪ್ಪ ಸ್ವಾಮಿ, ಇಂಥವರು ಭೂಮಿ ಮ್ಯಾಲೆ ಇರ್ಬೇಕಪ್ಪ. ಹೀಗೆ ಹಾಡಿನ ಸಾಲುಗಳು ಪ್ರತಿಯೊಬ್ಬರ ಮನ ಮುಟ್ಟುತ್ತೆ. ಇನ್ನು ಒಂದೇ ತಾಯಿಗೆ ಹುಟ್ಟೋರು ಆಮೇಲೆ ತಾಯಿನ ಭಾಗ ಮಾಡ್ತಾರೋ, ಒಂದೇ ಮನೇಲಿ ಬೆಳಿತಾರೋ, ಮಧ್ಯ ಗೋಡೆ ಕಟ್ಕೊಂಡು ಸಾಯ್ತಾರೋ, ನಾನು ನಾನೇ ಅಂತ ಮೆರಿಬೇಡ್ರಪ್ಪ ಎಂಬ ಸಾಲುಗಳು ಇಷ್ಟವಾಗುತ್ತವೆ. ಇನ್ನು ಈ ಲಿರಿಕಲ್ ವಿಡಿಯೋದಲ್ಲಿ ಸಂಜಯ್ ದತ್, ರವಿಚಂದ್ರನ್, ರಮೇಶ್ ಅರವಿಂದ್ ಮತ್ತು ಧ್ರುವ ಸರ್ಜಾ ಅವರನ್ನು ತೋರಿಸಲಾಗಿದ್ದು, ಈ ನಾಲ್ವರು ಸಹೋದರರ ಪಾತ್ರವನ್ನ ಮಾಡಿದ್ದಾರಾ ಎಂಬ ಪ್ರಶ್ನೆಯೂ ಕಾಡ್ತಾ ಇದೆ. ಸಹೋದರರ ಅನುಬಂಧದ ಕುರಿತ ಚಿತ್ರಾನ ಅನ್ನೋ ಕುತೂಹಲವೂ ಕೂಡ ಮನೆ ಮಾಡಿದೆ.